ಆಗಮಿಸಿ, ಬನ್ನಿ ಬನ್ನಿ
ಬನ್ನಿ ಸ್ವಾಮಿ, ಬನ್ನಿ ಬನ್ನಿ ಸ್ವಾಮಿ.
ಮೊದ್ಲಿಗೆ ನಿಮ್ಮ ಅಭಿಪ್ರಾಯ ಹೇಳ್ಬಿಡಿ ಗುರುಗಳೇ.
ಅಮ್ಮ, ನನ್ನ ಅಭಿಪ್ರಾಯ ಹೇಳ್ತೇನೆ ಕೇಳಿ.
ಹಾ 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 ಹಾ.
ನಿಮ್ಮ ಪಕ್ಕದಲ್ಲಿ ನಿಂತ್ಕೊಂಡು, ನಿಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಬಹಳ ತುಂಬಾ ಜೋರಾಗಿ ನಿಮಗೆ ಹೆಣ್ಮಕ್ಳಿಲ್ವಾ ಹೆಣ್ಮಕ್ಳಿಲ್ವಾ ಅಂತ ಹೇಳ್ತಿದ್ದಾರಲ್ಲ, ಇನ್ನೊಬ್ಬರ ಮನೆ ಹೆಣ್ಮಕ್ಳು ನೋವು ಪಡ್ತಾರೆ ಅಂತಕ್ಕಂಥವ್ರ ಪರಿಜ್ಞಾನ ಇದೆಯೋ ಇಲ್ವೋ ಒಂದ್ ಸ್ವಲ್ಪ ದಿವ್ಯ ವಸಂತನ ಕೇಳಿಮ್ಮ.
ಓಯ್, ಎಗ್ಗುರ್ ಸ್ವದ್ದ ಅಂದ್ರೆ ಐದು ವರ್ಷದ ಕೆಳಗೆ ಸೂಪರ್ ಆಗಿ ಕಾಣ್ತಿದ್ರಲ್ಲ, ಅದಕ್ಕಿಂತ ಸೂಪರ್ ಆಗಿ ಕಾಣ್ಬೇಕು ಓದಿಲ್ಲ.
ಯಾವ ವಿಚಾರಕ್ಕೆ ಗುರುಜಿ?
ಏನು ನಾಲಿಗೆ ಹೋದಂಗ್ ಮಾತಾಡ್ತಾ ಇದ್ರಲ್ಲ.
ಅಲ್ಲಲ್ಲ, ಯಾವ ವಿಚಾರಕ್ಕೆ ಗುರುಜಿ? ಇವಾಗ ನಾನು ಗುರುಜಿ ಅವ್ರಿಗೆ
ಈಗ ಕನೆಕ್ಟ್ ಮಾಡ್ಕೊಂಡಿದ್ದೀವಿ. ವೇಟ್ ಗುರುಗಳೇ, ಪ್ಲೀಸ್ ಗೋ ಅಹೆಡ್.
ಇರಮ್ಮ, ಗಂಟ್ಲು ಹರ್ಕೋಬೇಡ, ಸಮಾಧಾನ ಮಾತಾಡು. ಒಂದ್ ಹೆಣ್ಣು ಹೆಣ್ಣು ತರ ಇರೋದ್ ಕಲ್ತ್ಕೋ, ನೀನು ಗಂಡು ಬೀರಿ ತರ ಆಡ್ಬೇಡ ನೀನು.
ಇದು ಇದು ನಂಗೆ ಸಂತೋಷ ಆಗಿದೆ.
ಸ್ವಲ್ಪ ಸಮಾಧಾನ ಮಾತಾಡೋದ್ ಕಲ್ತ್ಕೋ. ನೀನು ಕೆಲ್ಸಕ್ಕೆ ಇಟ್ಕೊಂಡಿರ್ತಕ್ಕಂತಹ ವ್ಯಕ್ತಿನೂ ಬಾಯಿ ಹೋದಂಗ್ ಮಾತಾಡ್ತಾನೆ, ಅವನೂ ಲೆಕ್ಕ ಇಲ್ದಂಗ್ ಮಾತಾಡ್ತಾನೆ. ಮಾತಾಡೋದು ನಾನು ಈ ಭಾಷೆ ಹೇಳಬಾರ್ದು, ಕೆಲವು ಪರಿಸ್ಥಿತಿಗಳು ನನ್ಗೆ ಅಷ್ಟು ನೋವಿದೆ ಅಂತ ಒಂದು ಮನಸ್ಸು ನೋವಿಟ್ಕೊಂಡು ಮಾತಾಡ್ತಾ ಇದ್ದೀನಿ ನಾನು. ದುಡ್ಡು ಅಂದ್ರೆ ಏನು ಒತ್ಕೊಂಡ್ ಬರುತ್ತಾ?
ಅಪ್ಪನ ಮಕ್ಕಳಿಗೆ ಸುಣ್ಣ ಹಚ್ಚಿ ರೂಪಾಯಿ ಐತೆ ನೋಡಪ್ಪ ಅನ್ನೋ ನನ್ನ ಮಕ್ಕಳು.
ಆ ಗುರುಜಿ, ನಾನ್ ಕೇಳಿದ್ನ ಗುರುಜಿ ನಿಮ್ಮ ಹತ್ರ
ಸಮಾಧಾನ ಮಾತಾಡು, ಮೊದಲು ಗಂಟ್ಲು ಹರ್ಕೋಬೇಡ.
ನಾನು ಕೇಳ್ತೀನಿ, ನಾನು ಕೇಳ್ತೀನಿ. ಈಗ ಕನೆಕ್ಟ್ ಆಗಿದ್ದಾರೆ.
ಒಂದು ಹೆಣ್ಣು ಹೆಣ್ಣಾಗಿ ಮಾತಾಡೋದ್ ಕಲ್ತ್ಕೋ ನೀನು.
ಆಯ್ತು ಗುರುಜಿ ಅವರೇ, ನಾನ್ ನಿಮ್ಮ ಹತ್ರ ದುಡ್ಡು ಕೇಳಿದ್ನಾ ಗುರುಜಿ ಅವರೇ?
ನೀನು ಸಮಾಧಾನವಾಗಿ ಮಾತಾಡೋದ್ ಕಲ್ತ್ಕೋ.
ಆಯ್ತು ಗುರುಜಿ, ಸಮಾಧಾನದಿಂದ ಮಾತಾಡ್ತಿದ್ದೀನಿ ನಾನು.
ಜನ್ಮ ಕೊಟ್ಟು ನಿಮ್ಮ ಅಪ್ಪ ಅಮ್ಮ ಟಿವಿ ನೋಡ್ತಾ ಇರ್ತಾರೆ.
ನೀವು ವರ್ಷನ್ ತಗೊಂಡಿದ್ದೀನಿ.
ನಿಮ್ಮ ಅಪ್ಪ ಅಮ್ಮನ ಮನ್ಸು ನೋಯಿಸ್ಬೇಡ ನೀನು.
ಒಂದ್ second, sorry for the interrupt ಗುರುಗಳೇ, ಒಂದ್ ಸೆಕೆಂಡ್.
ಬರೀ ಇಂಥದೆಯಾ?
ಅಮ್ಮ, ನನ್ನ ಎರಡು ಮೂರು ಮಾತುಗಳನ್ನ ನೀನು ಆಲಿಸು ತಾಯಿ. ಅವ್ರು ಹೇಳಿರೋ ಪ್ರಕಾರ ರಾಜ್ಯದ ಜನತೆಗೆ ಆನಂದ್ ಗುರುಜಿ ಏನು ಅಂತ ಗೊತ್ತು. ಆನಂದ್ ಗುರುಜಿ ಅವರು ಈ ಜಾಗದಲ್ಲಿ ಇರ್ತಕ್ಕಂಥದ್ದನ್ನ ಸರ್ಕಾರಿ ಜಾಗ ಅಂತ ಹೇಳಿದ್ರು. ಸರ್ಕಾರಿ ಜಾಗ ಆದ್ರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಅದನ್ನು ಕೇಳೋರಿದ್ದಾರೆ. ಮತ್ತು ಯಾವುದೇ ಸರ್ಕಾರಿ ಜಾಗದಲ್ಲಿ ಕೂತು ಇಷ್ಟೆಲ್ಲ ಇಷ್ಟು ವರ್ಷ ನಾವು ಹೀಗೆ ನಿಲ್ಲಿಕ್ಕೆ ಆಗೋದಿಲ್ಲ. ಒಂದು.
Correct correct.
ಆಮೇಲೆ ಆಶ್ರಮದಲ್ಲಿ ಇವತ್ತಿನವರೆಗೂ ಇಲ್ಲಿ ಜಾತಿ ಮತ ಭೇದ ಪಂಥಗಳಿಲ್ಲ. ಆದ್ರೆ ನಾನು ಮಾತಾಡುವಾಗ ಇದೇ ತರ ವಿಡಿಯೋ ಇದೆ, ಕಟ್ ಮಾಡಿದ್ರಲ್ಲ, ಮಾತಾಡಿರ್ತಕ್ಕಂಥ ಒಬ್ಬ ಪುಣ್ಯಾತ್ಮ ಮಾತಾಡ್ಸುವಾಗ ನಾನು ಹೇಳಿದ್ದೀನಿ, ಒಬ್ಬ ದಲಿತರು ಸಹಿತ ಬಂದು ನಮ್ಮ ಮನೇಲಿ ಊಟ ಮಾಡ್ತಾರೆ, ಅವ್ರ ಜೊತೆ ನನ್ನ ಜೊತೆಲಿ ಕೂತ್ಕೊಂಡು ಊಟ ಮಾಡ್ತಾರೆ ಅನ್ನೋ ಮಾತು ನಾನು ಆಡಿದ್ದೀನಿ.
ಗೊತ್ತಾ ನಮ್ಮ ಬೈ ಬಗ್ಗೆ? You don't see Discovery Channel.
ಆದ್ರೆ ಈಗ ಕ್ಷಮೆ ಕೇಳ್ತಾಳಮ್ಮ, ಕ್ಷಮೆ ಕೇಳಿ ನನ್ನ ಹೆಂಡತಿ ಮಕ್ಕಳ ನೋವು ಮರೆಸ್ಲಿಕ್ಕೆ ಆಗತ್ತಮ್ಮ? ರಾಜ್ಯದ ಏನು ಮೂರು ವರ್ಷ ಜೈಲೂಟ ಫಿಕ್ಸ್. ಆಮೇಲೆ ಆನಂದ್ ಗುರುಜಿ ಕುಡಿತಿದ್ರು, ಅವ್ರು ಯಾವ ಪುಣ್ಯಾತ್ಮ ನಮ್ಮ ಹೇಳಿದವನು. ಆಮೇಲೆ ಆನಂದ್ ಗುರುಜಿಗೆ ನೇಣ್ ಹಾಕ್ಬೇಕು. ವಾಸ್ತು ಗುರುಜಿ ಇದಾರಲ್ಲ, ವಾಸ್ತು ಗುರುಜಿ ಅವ್ರ ತರ ಇವ್ರನ್ನೂ ಸಾಯಿಸ್ಬೇಕು, ಮರ್ಡರ್ ಮಾಡ್ಬೇಕು. ಇದಮ್ಮ ಇವ್ರ ಮಾತುಗಳು. ಇವ್ರು ಪತ್ರಿಕೋದ್ಯಮದವರಮ್ಮ. ಇವರು ಯಾವ ಪತ್ರಿಕೋದ್ಯಮ ಇವ್ರು ಕಲ್ತಿರೋದು?
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪರ್ ನನ್ ಮಕ್ಕಳನ್ನ.
ಅದಕ್ಕೆ ಈಗ ನಾನು ನನಗೆ ಸಂಬಂಧಪಟ್ಟಂತಹ ಅಥವಾ ಉನ್ನತವಾಗಿರ್ತಕ್ಕಂತಹ ಒಳ್ಳೆ ವಕೀಲರನ್ನ, ಅಂದ್ರೆ ಸೀನಿಯರ್ ವಕೀಲರ ಮುಖಾಂತರ ನಾನು ಇದೇನ್ ಮಾಡ್ಬೋದು, ಹೇಗ್ ಮಾಡ್ಬೋದು ಎಲ್ಲವೂ ನಾನು ಸಿದ್ಧನಾಗಿದ್ದೇನೆ.
ಅದರಿಂದ ನಿಮ್ಮ ವಾಹಿನಿಯಲ್ಲಿ ಇಷ್ಟೊತ್ತು ನನಗೆ ಕೊಟ್ಟಂತ ಅವಕಾಶ, ಹಾಗೆ ನನ್ನ ಪರವಾಗಿ ಮಾತಾಡಿದಂತ ಜಯಮ್ಮ ಅವರಾಗಿರ್ಲಿ, ನಿಮ್ಮ ಒಂದು ವಾಹಿನಿಯಲ್ಲಾಗ್ಲಿ, ಹಾಗೆ ಈ ಹೆಣ್ಣು ಮಗು ನಾಳೆ ಬೆಳಿಗ್ಗೆ ಎದ್ರೆ ಮದುವೆ ಆಗ್ಬೇಕು, ಮದುವೆ ಆಗಿ ಇನ್ನೊಬ್ರ ಮನೆ ದೀಪ ಹಚ್ಚೋ ಮಗು ಅದು. ಆದ್ರೆ ಈ ತರಹ ಉದ್ದಟತನವಾಗಿ ಹೋಗುವಂತದ್ದು ಸಭ್ಯತೆ ಅಲ್ಲ, ಇದು ನಮ್ಮ ಭಾರತೀಯ ಸಂಸ್ಕೃತಿ ಅಲ್ಲ. ಹೆಣ್ಣು ನಾಲ್ಗೆ ಲಿಮಿಟ್ ಇಟ್ಕೊಂಡು ಮಾತಾಡ್ಬೇಕು. ಇನ್ನೊಬ್ಬರ ಕುಟುಂಬ, ಇನ್ನೊಬ್ಬರ ಜೀವನ, ಇನ್ನೊಬ್ಬರಿಗೂ ಸಹಿತ ಹೆಂಡತಿ ಮಕ್ಕಳಿದ್ದಾರೆ ಅನ್ನೋದು ತಿಳ್ಕೋಬೇಕು. ನೀನೊಂದು ಹೆಣ್ಣು ಅನ್ನೋದು ಅರಿವು ಮೊದಲು ನಿನಗೆ ಇರ್ಬೇಕು.
ನಿನಗೆ ಎಕ್ಕಡ ತಗೊಂಡ್ ಒಡಿಯಾನ ಅಂದ್ರೆ ಪಾಪ ನೀನ್ ಹೆಣ್ಣಸ.
ಇದೇ ಕಳೆದ ಬಾರಿ ನೀನ್ ಜೈಲಲ್ಲಿ ಹೋಗಿದ್ದಲ್ಲ, ಊರ್ ತಪ್ಪಿಸ್ಕೊಂಡು ಓಡೋಗಿದ್ದಲ್ಲಮ್ಮ. ಒಬ್ಬ ಹೆಣ್ಣು ಮಗಳು ಮಾಡೋ ಕೆಲಸನ
ಹಳೇದು ಪಳೇದು ಇಲ್ಲಿ ಬೇಡ ಗುರುಜಿ, ನಿಮ್ ಬಗ್ಗೆ ಮಾತಾಡಿ ಗುರುಜಿ, ನಿಮ್ ಬಗ್ಗೆ ಮಾತಾಡಿ. ಹಳೇದು ಪಳೇದು ಬೇಕಾಗಿಲ್ಲ ಇಲ್ಲಿ. ನಾನು ನಿಮ್ಗೆ ದುಡ್ಡು ಕೇಳಿದ್ನಾ? ನಾನ್ ನಿಮ್ಗೆ ದುಡ್ಡು ಕೇಳಿದ್ನಾ? ನೀವು ನನ್ನ ಆಂಕರಿಂಗ್ ಮಾಡಿದ್ದಕ್ಕೆ ನನ್ನ ಟಾರ್ಗೆಟ್ ಮಾಡ್ತಿದ್ರಲ್ಲ, ಅದು ತಪ್ಪಲ್ವಾ?
ಗಂಡಸನ್ನ ಹಾಳು ಮಾಡ್ಬೇಕು ಅಂತಿದ್ಯಾ?
ಹೌದಾ?
ಹೋ ಕಣಿ ಕೇಳು.
ಹೌದಾ?
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.